ಸನಾತನ ಧರ್ಮ, ಹಿಂದೂ ಸಂಸ್ಕೃತಿ, ಹಿಂದುಗಳು ಉಳಿಯಬೇಕಾದ್ರೆ ಮೋದಿಯೇ ಬರಬೇಕು.
ನಾವು ಆ ಸನಾತನ ಧರ್ಮವನ್ನು, ಹಿಂದುತ್ವವನ್ನು ಉಳಿಸ್ಬೇಕು ಅಂತ ಹೇಳಿದ್ರೆ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಏನೇ ಆಗಲಿ ನಾವು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ಎಲ್ಲ ಪಣತೊಟ್ಟು ಕೆಲಸ ಮಾಡ್ತಾ ಇದ್ದಾರೆ.
ನೇಹಾ ಹಿರೇಮಠ್ ಅವರನ್ನ ಕಾಲೇಜ್ ಕ್ಯಾಂಪಸ್ನಲ್ಲಿ ಕೊಲ್ತಾರೆ ಅಂದ್ರೆ ರಾಜ್ಯದ ಕಾನೂನಿನ ವ್ಯವಸ್ಥೆ ಹೇಗಿದೆ ಅಂತ ಗೊತ್ತಾಗುತ್ತೆ.
ನಿಮಗೆ ಗೊತ್ತಿರ್ಬೋದು, ಹುಬ್ಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ, ಸ್ನೇಹ ಹಿರೇಮಠ ಅನ್ನೋರು ಕಾಲೇಜ್ ಕ್ಯಾಂಪಸ್ನಲ್ಲೇ ಹೋಗಿ ಒಬ್ಬ ಜಿಹಾದಿಗಳ ರೀತಿಯಲ್ಲಿ ಅವ್ರನ್ನ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ಈ ಕಾನೂನಿನ ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಬಂದಿದೆ ನಮ್ಮ ಕರ್ನಾಟಕದಲ್ಲಿ ಅಂತೇಳಿ ಗೊತ್ತಾಗ್ತದೆ.
ರಾಜ್ಯ ಸರ್ಕಾರ ಕೊಟ್ಟಿರೋದಿತ್ತು ಚಂಬು, ಕೇಂದ್ರ ಸರ್ಕಾರ ಕೊಟ್ಟಿರೋದು ಅಕ್ಷಯ ಪಾತ್ರೆ.
ಕೇಂದ್ರ ಸರ್ಕಾರದಿಂದ ಚೆಂಬಲ್ಲ, ಅಕ್ಷಯ ಪಾತ್ರೆ ಕೊಟ್ಟಿದ್ದೀವಿ ನಾವು. ಬಡವರಿಗೆ ಬೇಕಾಗಿರ್ತಕ್ಕಂಥದನ್ನು ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಅಕ್ಷಯ ಪಾತ್ರೆಗೆ ಕೊಟ್ಟಿದ್ದೀವಿ.
ಡಿಕೆ ಶಿವಕುಮಾರ್ ಅವರ ಸಿಎಂ ಸೀಟಿಗೆ ಕರ್ಚೀಫ್ ಹಾಕಿದ್ದೀನಿ, ಅದಕ್ಕೋಸ್ಕರ ಓಡಾಡ್ತಾ ಇದ್ದಾರೆ ಅಷ್ಟೆ.
ಹೇಗಾದರೂ ಮಾಡಿ ಅಟ್ಲೀಸ್ಟ್ ಲಾಸ್ಟ್ ಟೈಮು ಒಂದೇ ಒಂದು ಗೆದ್ದಿದ್ವಿ, ಇನ್ನು ಯಾವ್ದಾದ್ರು ಒಂದು ಆ್ಯಡ್ ಮಾಡ್ಕೊಂಡು ಇನ್ನೊಂದು ಎರಡು ಗೆದ್ದುಬಿಡೋಣ, ಅಟ್ಲೀಸ್ಟ್ ನಾನು CM ಕುರ್ಚಿಗೆ ನಾನು ಖರ್ಚಿಪ್ ಹಾಕಿದ್ದೀನಿ, ಅದನ್ನು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವರು.
ದೇಶ ಉದ್ಧಾರ ಆಗ್ಬೇಕು, ಜನರು ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶ ರಾಜ್ಯ ಸರ್ಕಾರಕ್ಕೆ ಇಲ್ಲ.
ದೇಶ ಉದ್ಧಾರ ಆಗಬೇಕು, ದೇಶದಲ್ಲಿರ್ತಕ್ಕಂಥ ಜನಗಳು ಚೆನ್ನಾಗಿರಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು, ಹಿಂದೂಗಳನ್ನ ಉಳಿಸ್ಬೇಕು ಅನ್ನೋ ಯಾವುದೇ ಉದ್ದೇಶ ಸಿದ್ದರಾಮಯ್ಯನಿಗಾಗಲಿ ನಮ್ಮ DCM Shivakumar ಅವ್ರಿಗೂ ಇಲ್ಲ.
ಗ್ಯಾರಂಟಿ ಕೊಡೋ ಮೊದಲು ಯಾವುದೇ ಷರತ್ತು ಇರಲಿಲ್ಲ. ಹೀಗೆಲ್ಲ ಬರೀ ಡೌ ಮಾಡ್ತಾ ಇದ್ದಾರೆ.
ನಾನು ಈಗಾಗಲೇ ಹೇಳ್ದಂಗೆ ಅವೆಲ್ಲ ಬೋಗಸ್ಸು ಕಮಿಟ್ಮೆಂಟ್ಸ್ ಅವು. ಆ್ಯಕ್ಚುಲಿ 5 ಭಾಗ್ಯಗಳು ಕೊಟ್ಟಿದ್ದಾರೆ. ಮೊದಲು ಕೊಡಬೇಕಾದ್ರೆ ಯಾವುದೇ ಕಂಡೀಷನ್ಸ್ ಹಾಕಿರಲಿಲ್ಲ. 10 kg ಅಕ್ಕಿನ ಕೊಡ್ತೀನಿ ಅಂತ ಹೇಳಿದ್ರು. ಎಷ್ಟು ಕೊಡ್ತಾ ಇದಾರೆ ಈಗ? 5 kg ಕೊಡ್ತಾ. ಅದು 5 kgಯಲ್ಲಿ 2 kg ಏನು ಮಾಡ್ತಾ ಇದ್ದಾರೆ ಸೆಂಟ್ರಲ್ ಗೌರ್ಮೆಂಟು ನರೇಂದ್ರ ಮೋದಿಯವರು ಕೊಡ್ತಕ್ಕಂಥ 5 kgಯಲ್ಲಿ ಅದರಲ್ಲೂ 2 kgನ ಕಡ್ತಾ ಮಾಡ್ತಾ ಇದ್ದಾರೆ. ಆತ್ಮವಿಶ್ವಾಸದಿಂದ ಈ ಕೊನೆ ಘಟ್ಟ ಏನಿದೆ ಈ ಸಭೆಗಳನ್ನ ಮಾಡ್ತಾ ಇದ್ದೀವಿ. ಪ್ರತಿ ಒಂದು ಕಡೆಯೂ ಪ್ರತಿಯೊಂದು ಹಳ್ಳಿಯಲ್ಲೂ ಪಂಚಾಯಿತಿ ವಾರು ನಾವು ಪ್ರವಾಸ ಹೋದಾಗ ಏನು JDS ಪಾರ್ಟಿಯಿಂದ ಮುಖಂಡರಾಗಲಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾಗಲಿ ತುಂಬ ಆತ್ಮವಿಶ್ವಾಸದಿಂದ ನಾವು ಈ ಬಾರಿ ಕಳೆದ ಲೋಕಸಭಾ ಚುನಾವಣೆ ಏನಿತ್ತು ಅದಕ್ಕಿಂತ ಅತಿ ಹೆಚ್ಚಿನ ಮತಗಳಿಂದ ನಾವು ಇಲ್ಲಿಂದ ಗೆಲ್ಲಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ತುಂಬ ಸಂತೋಷ ಆಗುತ್ತೆ. ಏನು ನಮ್ಮ ವರಿಷ್ಠರು ಕೊಟ್ಟಿದ್ದಾರೆ ಆದೇಶ, ಅಲ್ಲಿ ಏನು ಹೊಂದಾಣಿಕೆ ಮಾಡಿದ್ದಾರೆ ಅದೇ ಹೊಂದಾಣಿಕೆ ಪ್ರತಿ ಹಳ್ಳಿಯಲ್ಲೂ ಪ್ರತಿ ಬೂತ್ನಲ್ಲೂ ಆಗಿರ್ತಕ್ಕಂಥ ಎಲ್ಲ ಸೂಚನೆಗಳನ್ನು ನಾವು ನೋಡ್ತಾ ಇದ್ದೀವಿ. ಈಗ ನಮ್ಮ ಹಳ್ಳಿ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರತಿ ಮತದಾರನನ್ನು ನಾವು ಕೇಳಿದಾಗ ಅವರು ಹೇಳ್ತಕ್ಕಂಥ ವಿಷಯ ಇಷ್ಟೇ: ನಮ್ಮ ಭಾರತ ಸನಾತನ ಧರ್ಮದ ಭಾರತ, ಹಿಂದೂಗಳಿರ್ತಕ್ಕಂಥ ಅತಿ ಹೆಚ್ಚಿನ ಹಿಂದೂಗಳು ಇರ್ತಕ್ಕಂಥ ಭಾರತ. ಹಾಗಾಗಿ ನಾವು ಆ ಸನಾತನ ಧರ್ಮವನ್ನು, ಹಿಂದುತ್ವವನ್ನು ಉಳಿಸ್ಬೇಕು ಅಂತೇಳಿದ್ರೆ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವ್ರನ್ನ ಮೂರನೇ ಬಾರಿ ಏನೇ ಆಗಲಿ ನಾವು ಪ್ರಧಾನಮಂತ್ರಿ ಮಾಡ್ತೀವಿ ಅಂತ ಹೇಳಿ ಎಲ್ಲ ಪಣತೊಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಏನೀಗಾಗಲೇ ಈ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಸರ್ಕಾರ, ಎಲ್ಲಿ ನೋಡಿದರೂ ಬಾಂಬ್ ಬ್ಲಾಸ್ಟ್ಗಳು, ಯಾರೋ ಒಬ್ಬ ಮಹಿಳೆಯರು ರಸ್ತೆಯಲ್ಲಿ ಓಡಾಡಲಿಕ್ಕೆ ಆಗಲಿಲ್ಲ. ನಮ್ಮ ಗಾಂಧಿಯವರು ಆಗ ಹೇಳ್ತಾ ಇದ್ರು, ಯಾವತ್ತು ನಾವು ರಾತ್ರಿ 12 ಗಂಟೆಯಲ್ಲಿ ಒಬ್ಬ ಮಹಿಳೆ ನಿರ್ಭೀತವಾಗಿ ರಸ್ತೆಯಲ್ಲಿ ಓಡಾಡ್ತಾರೋ ಅವತ್ತು ನಮ್ಮ ಸ್ವತಂತ್ರ ಬಂದಿದೆ ಅಂತೇಳಿ. ಲಾಸ್ಟ್ ಮೊನ್ನೆವರೆಗೂ ಇತ್ತು. ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿ ಬಂದ ಮೇಲೆ ಕರ್ನಾಟಕದಲ್ಲಿ ಅದನ್ನು ನಾವೆಲ್ಲ ಒಂದು ಕಳ್ಕೊಂಬಿಟ್ಟಿದ್ದೀವಿ. ಏನಂತೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ಹುಬ್ಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ, ಸ್ನೇಹ ಹಿರೇಮಠ ಅನ್ನೋರು ಕಾಲೇಜ್ ಕ್ಯಾಂಪಸ್ನಲ್ಲೇ ಹೋಗಿ ಒಬ್ಬ ಜಿಹಾದಿಗಳ ರೀತಿಯಲ್ಲಿ ಅವ್ರನ್ನ ಕೊಲೆ ಮಾಡ್ತಾರೆ ಅಂತೇಳಿದ್ರೆ ಈ ಕಾನೂನಿನ ಸುವ್ಯವಸ್ಥೆ ಯಾವ ಮಟ್ಟಕ್ಕೆ ಬಂದಿದೆ ನಮ್ಮ ಕರ್ನಾಟಕದಲ್ಲಿ ಅಂತೇಳಿ ಗೊತ್ತಾಗ್ತದೆ. ಹಾಗಾಗಿ ಈಗ ನಿನ್ನೆನೂ ನಾವೆಲ್ಲ ಪ್ರತಿಭಟನೆ ರಾಜ್ಯಾದ್ಯಂತ ಮಾಡಿದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ಕೊಟ್ಟಿರ್ತಕ್ಕ ಕರೆಯ ಮೇಲೆ ನಾವು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿದ್ವಿ. ಉದ್ದೇಶ ಇಷ್ಟೇ, ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತೇಳಿದ್ರೆ ಇನ್ನು ಸಾಮಾನ್ಯ ಬಡ ಜನತೆಗೆ ಯಾವ ರೀತಿಯಾಗಿ ಅವರು ರಕ್ಷಣೆ ಕೊಡ್ತಾರೆ ಗೊತ್ತಿಲ್ಲ. ಬರಗಾಲ ಬಂದಿದೆ, ಬರಗಾಲಕ್ಕೆ ಏನು ಪರಿಹಾರ ಅನ್ನೋದೇ ಹೇಳ್ತಾ ಇಲ್ಲ, ಬರೀ ಬಿಟ್ಟಿ ಭಾಗ್ಯಗಳ ಬಗ್ಗೆ ಹೇಳ್ಕೊಂಡು ಅವ್ರು ಮತ ಕೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಮುಖಂಡರೆಲ್ಲ ಹೇಳ್ತಾ ಇದ್ದಾರೆ, ನಾವು ಗ್ಯಾರಂಟಿಗಳ ಬಗ್ಗೆ ಮಾತನಾಡಲ್ಲ, ಅವ್ರ ಬಗ್ಗೆ ಕಾಂಗ್ರೆಸ್ ಬಗ್ಗೆ ಫಸ್ಟೇ ಮಾತನಾಡಲ್ಲ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ ಏನು ನಮ್ಮ ನರೇಂದ್ರ ಮೋದಿಯವರು 10 ವರ್ಷ ಕೊಟ್ಟಿದ್ದಾರೆ ಯೋಜನೆಗಳು, ಅದನ್ನು ಮಾನದಂಡವಾಗಿಟ್ಟುಕೊಂಡು ನಾವೆಲ್ಲ ಮತ ಕೇಳ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ಮೇಲೆ ನಮ್ಮ ಮತದಾರರು, ನಮ್ಮ ಮುಖಂಡರು ನಿಶ್ಚಯ ಮಾಡ್ಕೊಂಡು ಹೊರಟಿದ್ದೀವಿ. ಹಾಗಾಗಿ ಯಾವುದೇ ಅನುಮಾನ ಇಲ್ಲ, ಈ ಬಾರಿ ನಮ್ಮ NDA ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರು ಅತಿ ಹೆಚ್ಚಿನ ಮತಗಳಿಂದ ಜಯಗಳಿಸೋದ್ರಲ್ಲಿ ಎರಡು ಮಾತು. ಇದು ಎಲೆಕ್ಷನ್ ಗಿಮಿಕ್. ಅವರು ಎಲೆಕ್ಷನ್ ಟೈಮಲ್ಲಿ ಏನು ಮಾಡ್ತಾರೆ, ಅವರು ಯಾವುದೋ ಒಂದು ವಿಷಯವಾಗಿ ಹೈಲೈಟ್ ಮಾಡ್ತಾರೆ ಸೋಷಿಯಲ್ ಮೀಡಿಯಾಗಳಲ್ಲಿ. ನಾವು ಹೇಳ್ತೀವಿ, ಕೇಂದ್ರ ಸರ್ಕಾರದಿಂದ ಚೆಂಬಲ್ಲ ಅಕ್ಷಯ ಪಾತ್ರೆ ಕೊಟ್ಟಿದ್ದೀವಿ ನಾವು, ಬಡವರಿಗೆ ಬೇಕಾಗಿರ್ತಕ್ಕಂಥದನ್ನು ಸೌಲಭ್ಯಗಳನ್ನ ಕೊಡ್ತಕ್ಕಂಥ ಅಕ್ಷಯ ಪಾತ್ರೆಗೆ ಕೊಟ್ಟಿದ್ದೀವಿ. ಅವರಿಗೆ ಬುದ್ಧಿ ಇಲ್ಲದೆ ಆ ರೀತಿ ಮಾತಾಡ್ತಾ ಇದ್ದಾರೆ ಚೆಂಬು ಅಂತ. ಯಾಕಂತ ಹೇಳಿದ್ರೆ ಕಾಮಾಲೆ ಕಣ್ಣನಿಗೆ ಯಾವಾಗಲೂ ಹಳದಿನೇ ಕಾಣಿಸ್ತದೆ, ಹಂಗಾಗಿ ಅವ್ರಿಗೆ ಅಕ್ಷಯ ಪಾತ್ರೆನೂ ಚೆಂಬು ರೀತಿಯಾಗಿ ಕಾಣಿಸ್ತದೆ. ನಾವು ಕೊಟ್ಟಿರ್ತಕ್ಕಂಥದ್ದು, ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥದ್ದು, ಕೇಂದ್ರ ಸರ್ಕಾರದಿಂದ ಕೊಟ್ಟಿರ್ತಕ್ಕಂಥದ್ದು ಅಕ್ಷಯ ಪಾತ್ರೆ. ಅದನ್ನು ಅವರು ದಯವಿಟ್ಟು ತಿಳ್ಕೋಬೇಕು. ಸಿದ್ದರಾಮಯ್ಯನವ್ರು ಏನು ಮಾಡ್ತಾರೆ, ಅವ್ರಿಗಿರ್ತಕ್ಕಂಥ ಒತ್ತಡಗಳಲ್ಲಿ ಬೇರೆ ಕಡೆ ಎಲೆಕ್ಷನ್ ಮಾಡಲಿಕ್ಕೆ ಯಾವ ರೀತಿ ಹಣ ಸಂಗ್ರಹಣ ಮಾಡಿ ಇಲ್ಲಿಂದ ಕಳಿಸ್ಬೇಕು, DK Shivakumar ಅವರಿಗೆ ಏನು ಟಾರ್ಗೆಟ್ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿ ಅವರು, ಆ ಟಾರ್ಗೆಟ್ ರೀಚ್ ಮಾಡಬೇಕು. ಹೇಗಾದರೂ ಮಾಡಿ ಅಟ್ಲೀಸ್ಟ್ ಲಾಸ್ಟ್ ಟೈಮು ಒಂದೇ ಒಂದು ಗೆದ್ದಿದ್ವಿ, ಇನ್ನು ಯಾವ್ದಾದ್ರು ಒಂದು ಆ್ಯಡ್ ಮಾಡ್ಕೊಂಡು ಇನ್ನೊಂದು ಎರಡು ಗೆದ್ಬಿಡೋಣ, ಅಟ್ಲೀಸ್ಟ್ ನಾನು CM ಕುರ್ಚಿಗೆ ನಾನು ಖರ್ಚಿಪ್ ಹಾಕಿದ್ದೀನಿ, ಅದನ್ನು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ರೆ ಹೊರತು ದೇಶ ಉದ್ಧಾರ ಆಗಬೇಕು, ದೇಶದಲ್ಲಿರ್ತಕ್ಕಂಥ ಜನಗಳು ಚೆನ್ನಾಗಿರಬೇಕು, ನಮ್ಮ ಸನಾತನ ಧರ್ಮವನ್ನು ಉಳಿಸ್ಬೇಕು, ಹಿಂದೂಗಳನ್ನ ಉಳಿಸ್ಬೇಕು ಅನ್ನೋ ಯಾವುದೇ ಉದ್ದೇಶ ಸಿದ್ದರಾಮಯ್ಯನಿಗಾಗಲಿ ನಮ್ಮ DCM Shivakumar ಅವ್ರಿಗೂ ಇಲ್ಲ. ನಾನು ಈಗಾಗಲೇ ಹೇಳ್ದಂಗೆ ಅವೆಲ್ಲ ಬೋಗಸ್ಸು ಕಮಿಟ್ಮೆಂಟ್ಸ್ ಅವು. ಆ್ಯಕ್ಚುಲಿ 5 ಭಾಗ್ಯಗಳು ಕೊಟ್ಟಿದ್ದಾರೆ. ಮೊದಲು ಕೊಡಬೇಕಾದ್ರೆ ಯಾವುದೇ ಕಂಡೀಷನ್ಸ್ ಹಾಕಿರಲಿಲ್ಲ. 10 kg ಅಕ್ಕಿನ ಕೊಡ್ತೀನಿ ಅಂತ ಹೇಳಿದ್ರು. ಎಷ್ಟು ಕೊಡ್ತಾ ಇದಾರೆ ಈಗ? 5 kg ಕೊಡ್ತಾ. ಅದು 5 kgಯಲ್ಲಿ 2 kg ಏನು ಮಾಡ್ತಾ ಇದಾರೆ? ಸೆಂಟ್ರಲ್ ಗೌರ್ಮೆಂಟು ನರೇಂದ್ರ ಮೋದಿ ಅವರು ಕೊಡ್ತಕ್ಕಂಥ 5 kgಯಲ್ಲಿ ಅದರಲ್ಲೂ 2 kgನ ಕಡ್ತಾ ಮಾಡ್ತಾ ಇದಾರೆ. 1 kg DK Shivakumar ತಿಂದಾಕ್ತಾನೆ, ಇನ್ನೊಂದು kg Siddaramaiah ತಿಂದಾಕ್ತಾ ಇದಾರೆ. ಅದರಲ್ಲಿ ಮಣ್ಣು ಕಲ್ಲು ಇರ್ತಕ್ಕಂಥ ರಾಗಿನ ಆ್ಯಡ್ ಮಾಡಿಕೊಡ್ತಾ ಇದಾರೆ. ಇನ್ನು 5 kgಗೆ ದುಡ್ಡು ಕೊಡ್ತಾ ಇದ್ದಾರೆ. ಈಗ 10 kg ಕೊಡಬೇಕು ಅಂತ ಹೇಳಿದ್ರೆ ನರೇಂದ್ರ ಮೋದಿಯವರು ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ ಏನು 5 kg ಇದೆ ಅದ್ರ ಜೊತೆ 10 kg ಕೊಟ್ಟು 15 kg ಕೊಡಲಿ. ಅದನ್ನು ಬಿಟ್ಬಿಟ್ಟು ಅವರು ಇರೋದ್ರಲ್ಲೇ ಕಡ್ತಾ ಮಾಡಿಕೊಡ್ತಾ ಇದ್ದಾರೆ. ಕರೆಂಟ್ ಎಲ್ಲ ಫ್ರೀ ಅಂತ ಹೇಳಿದ್ರು, ಎಲ್ಲಿ ಕೊಡ್ತಾ ಇದ್ದಾರೆ ಕರೆಂಟ್ ಫ್ರೀ? ನಮಗೆ ಕಮರ್ಷಿಯಲ್ ಆಗಿ ನೋಡಿದ್ರೆ ಫ್ಯಾಕ್ಟ್ರಿ ನಡೆಸ್ತಕ್ಕಂಥ ಉದ್ಯಮಿಗಳಿಗೆ ಏನೊಂದು 10,000 ರೂಪಾಯಿ ಕರೆಂಟ್ ಬಿಲ್ ಬರ್ತಾಯಿತ್ತು ಮೊದಲು ಅಂತ ಹೇಳಿದ್ರೆ ಈಗ 20,000 ಬರ್ತಾ ಇದೆ. ಎಲ್ಲ ಪ್ರೈಸ್ಗಳು ಜಾಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗ ನಮಗೆ ಏನು ಒಂದು ರೈತನಿಗೆ ಬೋರ್ವೆಲ್ ಇಲ್ಲ, ಬೋರ್ವೆಲ್ ಹಾಕ್ಬಿಟ್ಟು ಅದಕ್ಕೊಂದು ಟ್ರಾನ್ಸ್ಫಾರಮ್ಮು ಇಲ್ಲ ಕಂಬಗಳು ಹಾಕಬೇಕು ಅಂತ ಹೇಳಿದ್ರೆ ಏಕಾಏಕಿ ಅವ್ರು ಕಟ್ತಕ್ಕಂಥದ್ದು 3 ಲಕ್ಷ ರೂಪಾಯಿ ಕಟ್ಟಬೇಕು. ನಮ್ಮ ಬಡ ಕುಟುಂಬದಲ್ಲಿರ್ತಕ್ಕಂಥ ರೈತ ಬಾಂಧವರು 3 ಲಕ್ಷ ರೂಪಾಯಿ ಎಲ್ಲಿಂದ ತಂದು ಒದಗಿಸ್ತಾರೆ? ಈಗ ಬರಗಾಲ ಇದೆ, ಮಳೆ ಇಲ್ಲ, ಬೆಳೆ ಇಲ್ಲ. ಈಗ ಇಮ್ಮಿಡಿಯೇಟಾಗಿ ಯಾವುದೊಂದು ಬೆಳೆ ಹಾಕಿರ್ತಾರೆ, ಆ ಫಸಲಿಗೆ ನೀರು ಬೇಕು. ಬೋರ್ವೆಲ್ ಏನೋ ಸಾಲ ಸಾಲ ಮಾಡಿ ಒಡೆ ಹಾಕ್ಬಿಟ್ಟು ಅವರು ಬೋರ್ವೆಲ್ ಹಾಕಿರ್ತಾರೆ, ನಾಳೆ ದಿವಸ ಕನೆಕ್ಷನ್ ಬೇಕು, 3 ಲಕ್ಷ ರೂಪಾಯಿ ಕಟ್ಟುವಂತಾದರೆ. ಭಾರತೀಯ ಜನತಾ ಪಾರ್ಟಿ ಇರಬೇಕಾದ್ರೆ ಪ್ರತಿಯೊಂದು ಉಚಿತವಾಗಿ ಮಾಡ್ತಾಯಿದ್ರು. ಇವ್ರೇನು ಮಾಡ್ತಾರೆ, ಡಿಮ್ಯಾಂಡ್ ಮಾಡ್ತಾರೆ, 3 ಲಕ್ಷ ಕಟ್ಟು ನಿನ್ಗೆ ಟ್ರಾನ್ಸ್ಫಾರ್ಮ್ ಕೊಡ್ತೀವಿ ಅಂತ. ಆ 3 ಲಕ್ಷ ರೂಪಾಯಿ ಎಲ್ಲಿಂದ ಕೊಡ್ತಾರೆ? ಹಾಗಾಗಿ ಏನು ಕೇಂದ್ರ ಸರ್ಕಾರದಿಂದ 6,000 ರೂಪಾಯಿ, ಅದರ ಜೊತೆಗೆ 4,000 ರೂಪಾಯಿ ಭಾರತೀಯ ಜನತಾ ಪಾರ್ಟಿ ಇರಬೇಕಾದ್ರೆ ಕೊಡ್ತಾಯಿದ್ರು. 10,000 ರೂಪಾಯಿ ಬರ್ತಾಯಿತ್ತು ರೈತರ ಅಕೌಂಟ್ಗೆ. ಇವತ್ತು 6,000 ರೂಪಾಯಿ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಏನಿದೆ ಅದು ಬಿಟ್ಟು 10,000 4,000 ರೂಪಾಯಿ ಈಗಾಗಲೇ ನಮ್ಮ ಈ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರ, ಭ್ರಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕಡಿತಗೊಳಿಸಿದೆ. ರೈತರನ್ನ ಅವರು ಯಾವ ರೀತಿಯಾಗಿ ಬಳಸಬೇಕು, ಅವ್ರಿಗೆ ಯಾವ ರೀತಿ ಅನುಕೂಲ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಯೋಚನೆ ಮಾಡ್ತಾರಲ್ಲ, ಅವರು ಓನ್ಲಿ ಕಮರ್ಷಿಯಲ್ ಮೈಂಡ್ ಇಟ್ಕೊಂಡು ಅವರ ಹೈಕಮಾಂಡ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ನಮ್ಮ ಕರ್ನಾಟಕ ಸರ್ಕಾರದಲ್ಲಿರ್ತಕ್ಕಂಥ ಏನು ಒಂದು ನಿಧಿ ಇದೆ ಅಂತ ಹೇಳಿದ್ರೆ ಕಮರ್ಷಿಯಲ್ ಇದೇನಿದೆ ಅವ್ರಿಗೆ ಅವ್ರನ್ನ ಓಲೈಕೆ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿ ದಯವಿಟ್ಟು ಅದೇ ನಿಟ್ಟಿನಲ್ಲಿ ನಾವು ಪದೇ ಪದೇವಾಗಿ ಎಲ್ಲ ಮುಖಂಡರು ನಾವು ಒಕ್ಕರಳಿನಿಂದ ಹೇಳ್ತಾ ಇದ್ದೀವಿ. ಏನು ಇಂಡಿಯಾ ಅಭ್ಯರ್ಥಿ ಆಗಿರ್ತಕ್ಕಂಥ, ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಕ್ರಮ ಸಂಖ್ಯೆ 2. ನಮ್ಮ ಹೈಕಮಾಂಡ್ ಲೆವೆಲಲ್ಲಿ ಏನು ಅಮಿತ್ ಶಾ ಅವರು, ನರೇಂದ್ರ ಮೋದಿಯವರು, ನಮ್ಮ HD ದೇವೇಗೌಡರು, ಕುಮಾರಣ್ಣವರು ಅವರೆಲ್ಲ ಒಕ್ಕರಳಿನಿಂದ ಈ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿರ್ತಾರೆ. ನಮ್ಮ ಕೋಲಾರ ಭಾಗದಲ್ಲಿ ಸುಮಾರು ಕೇಂದ್ರ ಸರ್ಕಾರದಿಂದ ಅಡಿಯಲ್ಲಿ ಹಾಗೂ ಯಡಿಯೂರಪ್ಪ ಅವರು ಹಾಗೂ ಬೊಮ್ಮಾಯಿಯವರು ಇರ್ತಕ್ಕಂಥ ಸಮಯದಲ್ಲಿ ಮಾಡಿರ್ತಕ್ಕಂಥ ಏನೆಲ್ಲ ಯೋಜನೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಏನೆಲ್ಲ ಇದೆ ಅದನ್ನು ಮತ್ತೆ ನಾವು ಮುಂದುವರಿಸಬೇಕು ಅಂತ ಹೇಳಿದ್ರೆ ಈ ಭ್ರಷ್ಟಾಚಾರ ಸರ್ಕಾರ ಏನಿದೆ ಇದನ್ನು ತೊಲಗಿಸೋದ್ರ ಮುಖಾಂತರ ಯಾವುದೇ ಕಾರಣಕ್ಕೂ 2 ಅಂಕಿ ದಾಟಬಾರ್ದು. ಈ ಕಾಂಗ್ರೆಸ್ ಸರ್ಕಾರಕ್ಕೆ ದೇಶದಾದ್ಯಂತ ತಗೊಂಡ 2 ಅಂಕಿ ದಾಟಬಾರ್ದು. ಆ ನಿಟ್ಟಿನಲ್ಲಿ ಜನಸಾಮಾನ್ಯರಿಗೆ ಈ ಮುಖಾಂತರ ನಾನು ಮನವಿ ಮಾಡ್ಕೋತೀನಿ. ಎಲ್ಲರೂ ನಾವು ಒಕ್ಕರಳಿಂದ ದುಡಿತ, ರಾತ್ರಿ ಹಗಲು ದುಡಿತಾ ನಮ್ಮ ವಿಶ್ವನಾಯಕರಾಗಿರ್ತಕ್ಕಂಥ ನರೇಂದ್ರ ಮೋದಿಯವರನ್ನ ಮತ್ತೊಮ್ಮೆ 3ನೇ ಬಾರಿ ಪ್ರಧಾನಿ ಮಾಡುವ ನಿಟ್ಟಿನಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಿದ್ರೆ ಮಾತ್ರ ಅವರು ಲೋಕಸಭಾ ಇದರಲ್ಲಿ ಅವರು ಸಂಸತ್ನಲ್ಲಿ ಹೋಗಿ ಅವರಿಗೆ ನರೇಂದ್ರ ಮೋದಿ ಅವರಿಗೆ ಬಲ ತುಂಬತಕ್ಕಂಥ ಕೆಲಸ ಮಾಡ್ತಾರೆ ಅಂತೇಳಿ ನಮ್ಮ ಇದು ನಿಮ್ಮ ಮೀಡಿಯಾ ಮುಖಾಂತರ.